ನಮಃ ಓಂ ಶ್ರೀ ಗುರುಭ್ಯೋ ನಮಃ ನಮ ಸೂರ್ಯ ಚಂದ್ರ ಮಂಗಳಾ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ನಮಃ ನಮಸ್ತೆ ಅಷ್ಟೋ ಆಚಾರ್ಯ ಗುರುಜಿ ವಾಹಿನಿಗೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿರುವಂತಹ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ಇಂದು ಮ ಮೇ ಇಪ್ಪತ್ತೈದು ಶನಿವಾರ ಮಿತ್ರರಾಶಿ ಭವಿಷ್ಯದ ಅವಲೋಕನ ಮಾಡುತ್ತದ್ದು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಣೆ ಮಾಡಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ ಹ್ಯಾಪಿ ಬರ್ತ್ಡೇ ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವರಿಗೂ ಹಾರ್ದಿಕ ಶುಭಾಶಯವನ್ನು ಕೊಡುತ್ತಾ ಈ ದಿನದ ಪಂಚಾಂಗ ವಿಚಾರ ಮೇ ಇಪ್ಪತ್ತೈದು ಶನಿವಾರ ಕ್ರೋಧಿ ನಾಮ ಉತ್ತರಾಯಣ ವಸಂತ ಋತು ವೈಶಾಖ ಮಾಸದ ಬಹುಳ ಬಿದಿಗೆ ತಿಥಿ ಅಥವಾ ಕೃಷ್ಣ ಪಕ್ಷದ ಎರಡನೇ ದಿನ ಆಗಿರುತ್ತೆ ಇನ್ನು ಸೌರಮಾನದ ಅನುಸಾರ ವೃಷಭ ಮಾಸ ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ ಹನ್ನೆರಡನೇ ದಿನ ಈ ದಿನದ ನಿತ್ಯ ನಕ್ಷತ್ರವು ಜ್ಯೇಷ್ಠ ನಕ್ಷತ್ರ ಉಪರಿ ಮೂಲ ನಕ್ಷತ್ರ ಅಂದರೆ ಪ್ರಾತಕಾಲದಲ್ಲಿ ಜ್ಯೇಷ್ಠ ನಕ್ಷತ್ರವು ಆ ಮೂಲ ನಕ್ಷತ್ರವು ಬರುವಂಥ ದಿನ ಆಗಿರುತ್ತೆ ಈ ದಿನದ ಯೋಗ ಯೋಗ ಕರ್ಣ ತೈತಿಲ ಉದಯ ಕಾಲ ಸೂರ್ಯ ಉದಯ ಕಾಲ ಬೆಳಗ್ಗೆ ಐದು ಐವತ್ಮೂರು ಸ ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ನಲವತ್ತೊಂದು ಇನ್ನು ಈ ದಿನದ ರಾಹುಕಾಲದ ಅವಧಿ ಶನಿವಾರದ ರಾಹುಕಾಲದ ಅವಧಿ ಬೆಳಿಗ್ಗೆ ಒಂಬತ್ತು ಐದರಿಂದ ಹತ್ತು ನಲವತ್ತೊಂದು ಒಂಬತ್ತು ಐದರಿಂದ ಹತ್ತು ನಲವತ್ತೊಂದರ ರಾಹುಕಾಲದ ಅವಧಿ ಈ ದಿನದ ಮಳೆ ನಕ್ಷತ್ರ ರೋಹಿಣಿ ನಕ್ಷತ್ರದ ಒಂದನೇ ಪಾದದ ಮಳೆ ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಯೋಗಗಳು ರಾಜಯೋಗ ವಸುಮತಿ ಯೋಗ ಯೋಗ ಧನಯೋಗ ತ್ರಿಗ್ರಹ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುವಂಥದ್ದಾಗಿದೆ ಇನ್ನು ಈ ದಿನ ಶನಿವಾರ ಆಗಿರೋ ಕಾರಣ ವಿಶೇಷವಾಗಿ ದಾನ ಧರ್ಮಾದಿಗಳನ್ನು ಮಾಡಲಿಕ್ಕೆ ಹನುಮಾನ್ ಆರಾಧನೆ ಶನಿ ಮಹಾತ್ಮರ ಆರಾಧನೆ ನವಗ್ರಹಗಳ ಆಲಯಗಳ ಸಂದರ್ಶನ ಜೊತೆಗೆ ಈ ಬಡವರಿಗೆ ಅನಾಥರಿಗೆ ವೃದ್ಧರಿಗೆ ಆಶ್ರಮಗಳಿಗೆ ಈ ಶನಿ ದೋಷ ನಿವಾರಣೆಗೆ ಅಥವಾ ಗ್ರಹಚಾರ ದೋಷ ನಿವಾರಣೆಗೆ ದಾನ ಧರ್ಮಾದಿಗಳನ್ನು ಕೊಡುಗೆಗಳನ್ನು ಮಾಡುವಂಥದ್ದು ಈ ದಿನ ಉತ್ತಮ ಇದೆ ಜೊತೆಗೆ ಅರಳಿ ಮರ ಅಥವಾ ಅಶ್ವತ್ಥ ಮರದ ಪ್ರದಕ್ಷಿಣೆ ಮಾಡುವಂಥದ್ದು ಮುಂತಾದ ಉಪಾಯಗಳನ್ನು ಇದನ್ನು ಮಾಡಲಿಕ್ಕೆ ಅತ್ಯುತ್ತಮವಾದ ದಿನ ಆಗಿರುತ್ತೆ ಶನಿವಾರ ಇವೆಲ್ಲವೂ ಈ ಪಂಚಾಂಗ ವಿಚಾರ ಗಮನಿಸ್ತಾ ಇತ್ತು ಇನ್ನು ರಾಶಿ ಭವಿಷ್ಯ ಮೊದಲು ಮೇಷರಾಶಿ ಮೇಷರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದುಕೊಂಡು ಬರುತ್ತೆ ಅಲ್ಲಿ ಚತುರ್ಗ್ರಹಗಳು ನಿಮಗೆ ಎಂದಿನಂತೆ ಅನುಕೂಲವಾಗಿದೆ ಗುರುಬಲದ ಅನುಕೂಲ ಶುಕ್ರ ಅನುಕೂಲ ಜೊತೆಗೆ ಶನಿ ಮಹಾತ್ಮರು ನಿರಂತರವಾಗಿ ನಿಮಗೆ ಉತ್ತಮ ಫಲವನ್ನು ಕೊಡ್ತಾ ಇದ್ದಾರೆ ಹಾಗಾಗಿ ವ್ಯಾಪಾರ ವೃತ್ತಿ ಉದ್ಯೋಗ ಶಿಕ್ಷಣ ಹಣಕಾಸು ಅಷ್ಟೇನೂ ಕೊರತೆಗಳು ಇರೋದಿಲ್ಲ ಎಲ್ಲವೂ ಅಂದುಕೊಂಡಂತೆ ನಡೆಯುವಂಥ ದಿನ ಕೆಲವೊಬ್ಬರಿಗೆ ಇದನ್ನು ಈ ಭೂಮಿವಾರ ಮಾಡೋರು ಕೃಷಿ ಚಟುವಟಿಕೆ ಮಾಡೋರು ಅಥವಾ ತಮ್ಮದೇ ಸ್ವಂತ ಉದ್ಯಮ ಇಂಡಸ್ಟ್ರಿ ನಡೆಸೋರಿಗೆ ಸ್ವಲ್ಪ ಸವಾಲುಗಳು ಬರ್ಬೋದು ಅಥವಾ ಅಲ್ಲಿ ಏನಾದರೂ ಅನಿರೀಕ್ಷಿತ ಖರ್ಚುಗಳು ಬರ್ಬೋದು ಮೆಷಿನರಿ ಇತ್ಯಾದಿಗಳು ರಿಪೇರಿ ಹಾಳಾಗುವಂಥದ್ದು ಇತ್ಯಾದಿಗಳು ಬರ್ಬೋದು ಅಥವಾ ನಿಮ್ಮಲ್ಲಿ ಮಾಡುವಂಥ ಈ ಕೆಲಸಗಾರರು ಅಥವಾ ವರ್ಕರ್ಸ್ ಯಾರಿದ್ರು ಅವರಿಂದ ಏನಾದರೂ ನಿಮಗೆ ತೊಂದರೆಗಳು ಬರುವಂಥದ್ದು ಎಲ್ಲ ಇರುತ್ತೆ ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಗಮನಿಸಬೇಕು ಜೊತೆಗೆ ಅನಾವಶ್ಯಕವಾದ ಖರ್ಚುಗಳು ಅನಿರೀಕ್ಷಿತ ಖರ್ಚುಗಳು ಇದನ್ನು ಬರ್ಬೋದು ಅದರಿಂದ ಮನಸ್ಸಿಗೆ ಸ್ವಲ್ಪ ಚಿಂತೆ ಆತಂಕ ಭಯ ಆಗುವಂಥ ಸಾಧ್ಯತೆ ಇರುತ್ತೆ ಅದನ್ನು ಸ್ವಲ್ಪ ನೀವು ನಿಯಂತ್ರಣದಲ್ಲಿ ಕಟ್ಕೊಳ್ಬೇಕಾಗುತ್ತೆ ಅದರ ಹೊರತು ನಿಮ್ಮ ವಿಶೇಷವಾದ ಈ ವ್ಯಾಪಾರ ವೃತ್ತಿ ಶಿಕ್ಷಣ ಉದ್ಯೋಗದಲ್ಲಿ ಹೆಚ್ಚಿನೇನು ಅಡೆತಡೆಗಳು ಇಲ್ಲದೆ ನಡೀತಾ ಹೋಗುತ್ತೆ ಈ ದಿನ ಮೇಷರಾಶಿಯವರು ಬಳಸುವ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆಗಳು ಮೂರು ಆರು ಏಳು ಎಂಟು ತ್ರೀ ಸಿಕ್ಸ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸಬಹುದಾಗಿದೆ ಎಲ್ಲ ಮೇಷರಾಶಿರಿಗೆ ಈ ದಿನ ಶುಭದಾಯಕ ಆಗಲಿ ಬಳಿಕ ವೃಷಭ ರಾಶಿ ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ ಹೆಚ್ಚಿನ ಏನೂ ಬದಲಾವಣೆಗಳಿಲ್ಲದೆ ನಿಮ್ಮ ದೈನಂದಿನ ಚಟುವಟಿಕೆ ನಡೀತಾ ಹೋಗುತ್ತೆ ಶುಕ್ರಾನುಗ್ರಹ ಇರುವಂಥದ್ದು ಜೊತೆಗೆ ಅಲ್ಲಿರುವಂಥ ಈ ಮಂಗಳನ ಬೆದು ಕಾರಣ ಭೂಮಿಗೆ ಸಂಬಂಧಪಟ್ಟ ಕೆಲಸ ಕನ್ಸ್ಟ್ರಕ್ಷನ್ ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ ಕಾರ್ಯಗಳಲ್ಲಿ ಪ್ರಗತಿ ಇದೆ ಭೂಮಿ ಮನೆಗೆ ಸಂಬಂಧಪಟ್ಟ ದಾಖಲೆ ಪತ್ರಗಳನ್ನು ಸರಿ ಹೊಂದಿಸಲಿಕ್ಕೆ ಅಥವಾ ಸರ್ಕಾರಿ ಇಲಾಖೆಗಳಿಂದ ದಾಖಲೆ ಪತ್ರಗಳನ್ನು ಪಡೆಯಲಿಕ್ಕೆ ಅವಕಾಶವಾದ ಉತ್ತಮ ಅನುಕೂಲಗಳು ಬರ್ತವೆ ಅದರ ಜೊತೆಗೆ ಈ ದಿನ ಕೆಲವು ಗೃಹ ವೈಪರೀತ್ಯಗಳಿರುವ ಕಾರಣ ಮಾತಿನ ಚಕಮಕಿ ಕಿರಿಯರ ಜೊತೆಗೆ ಜಗಳ ತಂದೆ ಮಕ್ಕಳ ಕಲಹ ಅಥವಾ ಮೇಲಾಧಿಕಾರಿಗಳಿಂದ ನಿಮಗೇನಾದರೂ ಒತ್ತಡದ ಭಾವನೆಗಳು ಇಲ್ಲಾಗುತ್ತೆ ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರುಗಳು ಹವಾಮಾನ ವಾಯುಪರೀತ್ಯ ಅಥವಾ ಆಹಾರ ದೋಷದಿಂದ ಆಹಾರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಬರುವಂಥ ಸಾಧ್ಯತೆ ಹಾಗಾಗಿ ಆರೋಗ್ಯ ಮತ್ತು ನಿಮ್ಮ ನಡವಳಿಕೆ ಮಾತಿನ ಬಗ್ಗೆ ಗಮನ ಬೇಕು ವೃಷಭರಾಶಿಯವರಿಗೆ ಬಳಸ್ತಕ್ಕಂಥ ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ನಾಲ್ಕು ಆರು ಒಂಬತ್ತು ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಮಿಥುನ ರಾಶಿ ಮಿಥುನ ರಾಶಿಗೆ ಶುಭ ಲಾಭದ ಸುಖದ ದಿನ ಆಗಿರುತ್ತೆ ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ ಅನೇಕ ಅನೇಕ ಶುಭಫಲಗಳು ನಿಮ್ಮದಾಗಲಿವೆ ಬಂಧು ಮಿತ್ರರ ಸಹಕಾರ ಜೊತೆಗೆ ದೂರದ ಪ್ರಯಾಣ ಮಾಡುವಂಥ ಅವಕಾಶ ಮಿತ್ರರ ಒಂದು ಸಹಕಾರದಿಂದ ನಿಮಗೆ ಅನೇಕ ಇಷ್ಟಾರ್ಥಗಳು ಸಿದ್ಧಿಗಳು ಆಗುವಂಥದ್ದು ಭಗವದ್ ಕೃಪೆಯಿಂದ ನಿಮಗೆ ಕೆಲವೊಂದು ಅನುಕೂಲತೆಗಳು ನಿಮ್ಮ ಮನೆಯಲ್ಲಿ ಈ ದಿನ ಕಂಡುಬರುವಂಥದ್ದು ಶುಭ ಆಗುವಂಥದ್ದು ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ ಜೊತೆಗೆ ದೀರ್ಘಕಾಲದಿಂದ ಕಂಡಂಥ ಕೆಲವು ಕನಸುಗಳು ಈಗ ನನಸು ಮಾಡಲಿಕ್ಕೆ ಅವಕಾಶಗಳು ಜನಸಹಾಯ ಸಹಾಯ ಎಲ್ಲ ಸಿಗುವಂಥದ್ದು ಇನ್ನು ವ್ಯಾಪಾರ ವೃತ್ತಿ ನಡೆಸುವಂಥರಿಗೆ ವ್ಯಾಪಾರದಲ್ಲಿ ಏನಾದರೂ ಬದಲಾವಣೆ ತರಲಿಕ್ಕೆ ಅದು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅಥವಾ ಏನಾದರೂ ರಿನೋವೇಷನ್ ಮಾಡಲಿಕ್ಕೆ ಒಂದು ಅನುಕೂಲದ ವಾತಾವರಣಗಳು ಮೂಡಿ ಇಲ್ಲದೆ ಕೆಲವೊಬ್ಬರಿಗೆ ಮನೆಯನ್ನು ಸ್ಥಳಾಂತರಿಸುವಂಥ ಒಂದು ಅವಶ್ಯಕತೆಗಳು ಬರ್ಬೋದು ಬಾಡಿಗೆ ಮನೆಯಿಂದ ಇನ್ನೊಂದು ಬೇರೆ ಮನೆಗೆ ಶಿಫ್ಟ್ ಆಗುವಂಥ ಅದು ಅವಕಾಶ ಹಾಗಾಗಿ ಅನೇಕ ರೀತಿಯ ಬದಲಾವಣೆಗಳನ್ನು ಜೊತೆಗೆ ಉತ್ತಮ ರೀತಿಯ ಒಂದು ಸ್ಪಂದನೆ ಸಿಗುವಂಥ ದಿನಗಳು ಈ ದಿನ ಮಿಥುನ ರಾಶಿಯವರಿಗೆ ಇರುತ್ತೆ ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ಸಂಖ್ಯೆಗಳು ಎರಡು ನಾಲ್ಕು ಐದು ಆರು ಟೂ ಫೋರ್ ಫೈವ್ ಸಿಕ್ಸ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ ಎಲ್ಲ ಮಿಥುನ ರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಬಳಿಕ ಕರ್ಕಾಟಕ ರಾಶಿ ಕರ್ಕಾಟಕ ರಾಶಿಗೆ ಅತ್ಯುತ್ತಮ ಫಲ ಕೊಡುವಂಥ ಒಂದು ಷಡ್ ಗ್ರಹಗಳ ಒಂದು ಅಪೂರ್ವವಾದ ಅವಕಾಶ ಇರುತ್ತೆ ಅಲ್ಲಿ ಸೂರ್ಯ ಅನುಗ್ರಹ ಚಂದ್ರ ಅನುಗ್ರಹ ಗುರು ಬೆಂಬಲ ಬುಧಾನುಗ್ರಹ ಶುಕ್ರ ಅನುಗ್ರಹ ಅಲ್ಲದೆ ಕೇತು ಸಹ ಪೂರ್ವಕವಾಗಿರುವಂಥದ್ದು ಆರು ಗ್ರಹಗಳು ನಿಮ್ಮ ಬೆಂಬಲಕ್ಕಿರುವಂಥ ಅಪೂರ್ವವಾದ ಶುಭ ದಿನ ಇದಾಗಿದೆ ಅಂದುಕೊಂಡ ಕೆಲಸ ಕಾರ್ಯಗಳು ಜಯ ಆಗಲಿವೆ ಆಕಸ್ಮಿಕ ಧನ ಲಾಭ ಆಗುವಂಥದ್ದು ಅನಿರೀಕ್ಷಿತವಾದ ಲಾಭಗಳು ಆಗುವಂಥದ್ದು ಇನ್ನು ವೃತ್ತಿ ಉದ್ಯೋಗದಲ್ಲಿರೋದಕ್ಕೆ ಸಹ ಉದ್ಯೋಗದಲ್ಲಿ ಪ್ರಗತಿ ಕೆಲವರಿಗೆ ನಿರೀಕ್ಷಿತ ಮತ್ತು ಅನಿರೀಕ್ಷಿತವಾದ ಬಡ್ತಿಗಳು ಸಹ ಸಿಗುವಂಥದ್ದು ಜೊತೆಗೆ ದೀರ್ಘಕಾಲದಿಂದ ಪೆಣ್ಣಿಗೆ ಹಲವಾರು ನಿಮ್ಮ ಬೇಡಿಕೆಗಳು ಈಗ ಈಡೇರುವಂಥದ್ದು ದೂರ ಪ್ರಯಾಣ ಅಥವಾ ಯಾತ್ರೆ ಹೋಗುವಂಥ ಅವಕಾಶ ಕೆಲವರಿಗೆ ವಸ್ತ್ರಾಭರಣ ಅಥವಾ ಇನ್ನಷ್ಟು ಈ ಮನೆಗೆ ಸಂಬಂಧಿತವಾದ ವಸ್ತುಗಳನ್ನು ಕೊಡುವಂಥ ಅವಕಾಶ ಈ ರೀತಿ ಅನೇಕ ಶುಭ ಸನ್ನಿವೇಶಗಳು ಶುಭ ಅವಕಾಶಗಳು ಇದನ್ನು ಬರ್ತವೆ ಉದ್ಯೋಗಗಳು ಇಲ್ಲದವರಿಗೆ ಉದ್ಯೋಗ ಸಿಗುವಂಥ ಅವಕಾಶ ಅಥವಾ ಹಿಂದೆ ನಿಮಗೆ ಇಂಟರ್ವ್ಯೂ ಆಗಿ ಖಾಲಿ ಇದ್ದಂಥ ಕೆಲವು ಹುದ್ದೆಗಳು ಈಗ ನಿಮಗೆ ಅದು ಕಾಲ್ ಫಾರ್ ಲೆಟರ್ಗಳು ಬರುವಂಥದ್ದು ಈ ರೀತಿ ಆಫರ್ ಲೆಟರ್ಗಳು ಬರುವಂಥದ್ದು ಈ ರೀತಿ ಶುಭ ಕಾರ್ಯಗಳು ಶುಭ ಸಿದ್ಧಿಗಳು ಇದನ್ನು ಆಗಲಿವೆ ಗೃಹಿಣರು ಮಹಿಳೆಯರಿಗೆ ಸಹ ಮನೆಯಲ್ಲಿ ನಮ್ಮ ವಾತಾವರಣ ಶುಭ ಕಾರ್ಯಗಳಿಂದ ಸಂಭ್ರಮ ಈ ರೀತಿ ಅನೇಕ ಶುಭ ಫಲಗಳನ್ನು ಕಟಕ ರಾಶಿಯವರು ಇದನ್ನು ಅನುಭವಿಸಲಿದ್ದಾರೆ ಬಳಸ್ತಕ್ಕಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಸ್ನೋ ಅಥವಾ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣನ ಬಳಸ್ಕೊಳ್ಳಿ ಸಂಖ್ಯೆಗಳು ಒಂದು ಎರಡು ಮೂರು ಐದು ಆರು ಏಳು ಒನ್ ಟು ತ್ರೀ ಫೈವ್ ಸಿಕ್ಸ್ ಸೆವೆನ್ ಸಂಖ್ಯೆಯನ್ನು ಬಳಸಿಕೊಳ್ಳಿ ಎಲ್ಲ ಘಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಸಿಂಹರಾಶಿ ಸಿಂಹರಾಶಿಗೆ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ ಬಹಳಷ್ಟು ದಿನಗಳಿಂದ ನಿಮಗೆ ಏರುಪೇರನ್ನು ಒಂದು ಸನ್ನಿವೇಶ ಈಗ ಮೂಡ್ತಾಯಿದೆ ಇವೆಲ್ಲವೂ ಗೋಚಾರದಲ್ಲಿ ಬರತಕ್ಕಂಥ ಸಹಜವಾದ ಸನ್ನಿವೇಶಗಳು ಈ ದಿನ ಅಷ್ಟೇ ನಿಮಗೆ ನಿಮ್ಮ ರಾಶಿಯಾಧಿಪತಿಯಾದಂಥ ಸೂರ್ಯನನ್ನು ಹೊರತು ಬಳಸಿ ಈ ಥರ ಯಾವುದೇ ಗ್ರಹಗಳು ಪೂರಕವಾಗಿರೋದಿಲ್ಲ ವಿರುದ್ಧವಾಗಿರುವಂಥ ಪರಿಣಾಮ ಹಾಗಾಗಿ ನಿಮಗೆ ಅಲ್ಲಲ್ಲಿ ಶತ್ರು ಪಿಡೆಗಳು ಅಲ್ಲಲ್ಲಿ ನಿಮಗೆ ಕಲಹದ ವಾತಾವರಣ ಜೊತೆಗೆ ಮಾತಿನ ಚಕಮಕಿ ಆಗುವಂಥದ್ದು ಮನೆ ಮಂದಿನೂ ನಿಮ್ಮನ್ನು ವಿರೋಧ ಮಾಡುವಂಥದ್ದು ಸನ್ನಿವೇಶ ನಿಮ್ಮ ಕಲೀಗ್ಸ್ಗಳು ನಿಮ್ಮ ಸಹೋದ್ಯೋಗಗಳ ನಿಮ್ಮನ್ನು ವಿರೋಧ ಮಾಡುವಂಥದ್ದು ಜೊತೆಗೆ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅವಮಾನಕರವಾದ ಘಟನೆಗಳು ಜರುಗುವಂಥದ್ದು ಮನಸ್ಸಿಗೆ ಖಿನ್ನತೆ ಬೇಜಾರಾಗುವಂಥದ್ದೆಲ್ಲ ಸಾಧ್ಯತೆ ಎಲ್ಲ ಇರುತ್ತೆ ಹಾಗಾಗಿ ಮನೋ ನಿಯಂತ್ರಣ ನಮ್ಮ ಮಾತನ್ನು ನಿಯಂತ್ರಣ ಮಾಡಬೇಕು ಇದಕ್ಕೆ ಎಲ್ಲ ವಿಚಾರದ ಸ್ವಲ್ಪ ತಾಳ್ಮೆಯನ್ನು ಬಯಸಬೇಕಾಗುತ್ತೆ ಶಿವರಾಶ್ವರು ಈ ದಿನ ಬಳಸ್ತಕ್ಕಂಥ ಏಕೈಕ ಬಣ್ಣ ಹೊರಜ್ ಅಥವಾ ಕೇಸರಿ ಬಣ್ಣ ಬಳಸುವಂಥ ಏಕೈಕ ಸಂಖ್ಯೆ ನಂಬರ್ ಒನ್ ಅಥವಾ ನಂಬರ್ ಒಂದು ಸಂಖ್ಯೆಯನ್ನು ಬಳಸ್ಕೊಳ್ಳಿ ಎಲ್ಲ ಶಿವರಾಶ್ವರಿಗೆ ಈ ದಿನ ಶುಭದಾಯಕ ಆಗಲಿ ಮುಂದೆ ಕನ್ಯಾರಾಶಿ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ ಗುರು ಬಲ ಬುಧನ ಅನುಕೂಲ ಶುಕ್ರನ ಅನುಕೂಲ ಎಲ್ಲ ಇದೆ ಅವೆಲ್ಲ ಇದ್ದರೂ ಕೆಲವೊಂದು ವಿಚಾರದಲ್ಲಿ ಏರುಪೇರು ಅಡೆತಡೆಗಳಾಗುವಂಥದ್ದು ಶತ್ರು ಪೀಡೆ ಬರ್ಬೋದು ಜೊತೆಗೆ ನಿಮಗೆ ಗುಪ್ತವಾದ ಶತ್ರುಗಳಿಂದ ಏನಾದರೂ ಕಾಟಗಳು ಬರುವಂಥದ್ದು ಮಾತಿನ ಚಕಮಕಿ ಹಿರಿಯರಲ್ಲಿ ಆಗುವಂಥದ್ದು ಮನೆಯ ತಂದೆ ತಾಯಿ ಅತ್ತೆಮ್ಮ ಭಿನ್ನ ಭಿನ್ನಾಭಿಪ್ರಾಯಗಳು ಬರುವಂಥದ್ದು ನಿಮ್ಮ ನಿರ್ಧಾರ ಅವರ ವಿರೋಧಿಸುವುದಾಗಲಿ ಅವರ ಒಂದು ಆಜ್ಞೆಯನ್ನು ನೀವು ಪಾಲನೆ ಮಾಡೋದಾಗಲಿ ಅದಕ್ಕೆ ಸ್ವಲ್ಪ ವಿರೋಧಗಳು ಪ್ರತಿರೋಧಗಳು ಬರುವಂಥ ಸಾಧ್ಯತೆ ಇರುತ್ತೆ ಕನ್ಯಾರಾಶಿಯವರಿಗೆ ಅದೇ ರೀತಿ ಮನಸ್ಸಿನಲ್ಲಿ ಸ್ವಲ್ಪ ಚಿಂತೆ ಆತಂಕ ಭಯ ಕಾಡುವಂಥ ದಿನ ಆಗಿರುತ್ತೆ ಯಾವುದೋ ಒಂದು ಸಣ್ಣ ವಿಚಾರವನ್ನು ಪದೇ ಪದೇ ಮನೆಯಲ್ಲಿ ಮನದಲ್ಲಿ ಕೊರೆಯುತ್ತಾ ನಿಮಗೆ ಚಿಂತೆ ಆತಂಕ ಹೆಚ್ಚಾಗುವಂಥದ್ದು ಹಾಗಾಗಿ ಮನೋ ನಿಯಂತ್ರಣ ಮತ್ತು ವಾಕ್ ಮಾ ಅಂದರೆ ಮಾತನ್ನು ನಿಯಂತ್ರಣ ನೀವು ಮಾಡಬೇಕಾಗತ್ತೆ ಈ ದಿನ ಬಳಸ್ತಕ್ಕಂಥ ಬಣ್ಣ ಎಲ್ಲ ಹಳದಿ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬೆಳ್ಳಿ ಬಣ್ಣ ಬ್ಲೂ ಅಥವಾ ನೀಲಿ ಬಣ್ಣ ಸಂಖ್ಯೆಗಳು ಮೂರು ಐದು ಆರು ಎಂಟು ತ್ರೀ ಫೈವ್ ಸಿಕ್ಸ್ ಏಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಕನ್ಯಾ ರಾಶಿಯವರಿಗೆ ದಿನ ಶುಭದಾಯಕ ಆಗಲಿ ಮುಂದೆ ತುಲ ರಾಶಿ ರಾಶಿಗೆ ಈ ದಿನ ವಿಜಯ ಲಾಭ ಶುಭಗೊಳ್ಳುವಂಥ ದಿನ ಇಷ್ಟ ಅಥವಾ ಸಿದ್ಧಿಯಾಗ ಒಂದು ದಿನ ಬಹಳ ಬಹಳ ಕಾಲದಿಂದ ನಿರೀಕ್ಷಿತವಾದ ಕೆಲವು ಫಲಗಳು ಇದನ್ನು ಕೈಗೊಳ್ಳುವಂಥದ್ದು ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು ವ್ಯಾಪಾರ ಮತ್ತು ಉದ್ಯೋಗ ರಂಗದಲ್ಲಿ ಸಹ ಪ್ರಗತಿಯಾಗ ಲಕ್ಷಣಗಳು ಮಿತ್ರರಿಂದ ನಿಮಗೇನಾದರೂ ಕೊಡುಗೆಗಳು ಅಥವಾ ಬಹುಮಾನಗಳು ಬರುವುದೋ ವಿದ್ಯಾರ್ಥಿಗಳಿಗೆ ಶುಭ ಫಲ ಯುವಕರು ಸಾಧಕರು ಉದ್ಯೋಗ ಅಪೇಕ್ಷೆಗಳಿಗೆ ಸಹ ಶುಭ ಸಮಾಚಾರಗಳನ್ನು ಈ ದಿನ ತುಲಾರಾಶಿಯವರು ಅನುಭವಿಸ್ಬೋದು ಈ ದಿನ ಬಳಸ್ತಕ್ಕಂಥ ಬಣ್ಣ ಸ್ನೋಹ ಅಥವಾ ಬಣ್ಣ ಗ್ರೇ ಅಥವಾ ಬದು ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ಎರಡು ನಾಲ್ಕು ಆರೊಂಬತ್ತು ಟು ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ ಬಳಿಕ ವೃಶ್ಚಿಕ ರಾಶಿ ವೃಶ್ಚಿಕ ರಾಶಿಗೆ ಈ ದಿನ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಬೇಕು ತಲೆ ಕಿವಿ ಕಣ್ಣು ಮೂಗು ಗಂಟಲಿಗೆ ಸಂಬಂಧಪಟ್ಟ ಯಾವುದೇ ಅವೆಗಳಲ್ಲಿ ನೋವುಗಳು ತೊಂದರೆಗಳು ಅಲರ್ಜಿಗಳೆಲ್ಲ ಕಾಣಿಸ್ಕೊಳ್ಬೋದು ಸೂಕ್ತವಾದ ವೈದ್ಯಕೀಯ ತಪಾಸಣೆ ಚಿಕಿತ್ಸೆಯನ್ನು ಪಡ್ಕೊಂಡು ಆರೋಗ್ಯ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳಬೇಕಾಗುತ್ತೆ ಅಥವಾ ಹಿಂದೆ ನಿಮಗೆ ಕಾಡಿದ್ದ ಯಾವುದೇ ಒಂದು ಆರೋಗ್ಯ ಸಮಸ್ಯೆ ಇಂದು ಮತ್ತೆ ಮರುಕಳಿಸಬಹುದಾಗಿದೆ ಹಾಗಾಗಿ ಆರೋಗ್ಯದ ಒಂದು ರಕ್ಷಣೆಯನ್ನು ಅವರು ನಿಮ್ಮ ಆದಾಯ ಕರ್ತವ್ಯವಾಗಿರುತ್ತೆ ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟು ಆದಾಯ ಕುಂಠಿತ ಆಗುವಂಥದ್ದು ಆದಾಯಗಳ ಕೊರತೆ ಬರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ ಅಥವಾ ಆ ಬರುವಂಥ ಆದಾಯದಲ್ಲಿ ಏನಾದರೂ ಕಡಿತ ಅಥವಾ ಡಿಡಕ್ಷನ್ಗಳಾಗಿ ನಿಮಗೆ ಆತಂಕ ಮೂಡುವಂಥ ಘಟನೆಗಳಲ್ಲಿ ಬರುವಂಥದ್ದು ಹಾಗಾಗಿ ಈ ದಿನ ನಿಮ್ಮ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕು ಈ ವೃಶ್ಚಿಕ ರಾಶಿಯವರಿಗೆ ಬಳಸ್ತಕ್ಕಂಥ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಕ್ರೀನ್ ಅಥವಾ ಹಸಿರು ಬಣ್ಣ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಸಂಖ್ಯೆಗಳು ಮೂರು ಐದು ಏಳು ತ್ರೀ ಫೈವ್ ಸೆವೆನ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ವೃಶ್ಚಿಕ ರಾಶಿಯವರಿಗೆ ದಿನ ಶುಭದಾಯಕ ಆಗಲಿ ಮುಂದೆ ಧನುಸು ರಾಶಿ ಧನುಸು ರಾಶಿಗೆ ಈ ದಿನ ಆರೋಗ್ಯ ಯಶಸ್ಸು ಲಾಭ ಸಿಗುವಂಥ ದಿನ ಇಷ್ಟಾರ್ಥ ಸಿದ್ಧಿಯಾಗುವಂಥ ದಿನ ದೂರದ ಬಂಧುಗಳಿಂದ ಕೊಡುಗೆ ಸಿಗುವಂಥದ್ದು ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ ಒಂದು ಅನೇಕ ರೀತಿಯ ನಿಮಗೆ ಲಾಭ ಇಷ್ಟಾರ್ಥಗಳು ಅನೇಕ ಸಹಾಯಕ ಆಗುವಂಥದ್ದು ಪೂರಕವಾಗದು ಕೈಗಾರಿಕೆ ಅದು ಇನ್ನಿತರ ಇಂಡಸ್ಟ್ರಿಗಳ ವಿಚಾರದಲ್ಲಿ ಸಹ ಅನೇಕ ರೀತಿಯ ಮುನ್ನಡೆ ಇರುವಂಥ ದಿನ ಆಗಿರುತ್ತೆ ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಸಂಬಂಧಿಸಿ ಅನೇಕ ಶುಭ ಆಗುವಂಥದ್ದು ವಿದ್ಯಾರ್ಥಿಗಳಿಗೂ ಶುಭಫಲ ಇದೆ ಗ್ರಹಣರು ಮಹಿಳೆಯರ ಸಾಮಾನ್ಯದಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತೆ ಜೊತೆಗೆ ಯುವ ವೃಂದದವರಿಗೆ ಕಂಪ್ಯೂಟರು ಸಾಫ್ಟ್ವೇರು ಹಾರ್ಡ್ವೇರ್ ಮುಂತಾದ ಹಲವಾರು ಆಧುನಿಕ ರಂಗದ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶ ಧನುರಾಶಿಯವರಿಗೆ ಇದನ್ನು ಒದಗಿ ಬರಲಿದೆ ಮತ್ತು ಹಿಂದೆ ಅಪ್ಲೈ ಮಾಡಿ ನೀವು ಆಸೆ ಬಿಟ್ಟಿದಂಥ ಕೆಲವು ಅಡ್ಡಿರಾಗಿ ಅಂಥ ಒಂದು ಉದ್ಯೋಗದ ಆಫರ್ ಲೆಟರ್ಗಳು ಇದನ್ನು ಬರ್ಬೋದಾಗಿ ಧನುರಾಶಿಯವರಿಗೆ ಬಳಸುವಂಥ ಬಣ್ಣ ಆರೆಂಜ್ ಕೇಸರಿ ಬಣ್ಣ ಸುಮತ ಹಮ್ಮದ ಬಣ್ಣ ಮಿಕ್ಸ್ ಅಥವಾ ಮಿಶ್ರದ ಬಣ್ಣ ಗುಳು ಅಥವಾ ನೀಲೆ ಬಣ್ಣ ಸಂಖ್ಯೆಗಳು ಒಂದು ಎರಡು ಏಳು ಎಂಟು ಒನ್ ಟು ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ ಎಲ್ಲ ಧನುರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಮುಂದೆ ಮಕರ ರಾಶಿ ಮಕರ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ದಿನ ಪಂಚಗ್ರಹಗಳು ಬೆಂಬಲಕ್ಕಿವೆ ಗುರು ಅನುಗ್ರಹ ಶುಕ್ರ ಅನುಗ್ರಹ ಬುಧಾನುಗ್ರಹ ಮಂಗಳ ಅನುಗ್ರಹ ಕಾರಣ ವ್ಯಾಪಾರ ವೃತ್ತಿ ಉದ್ಯೋಗ ಮುನ್ನಡೆ ಕೃಷಿ ಚಟುವಟಿಕೆ ರಿಯಲ್ ಎಸ್ಟೇಟ್ ಭೂಮಿ ವ್ಯವಹಾರದಲ್ಲಿ ಮುನ್ನಡೆ ಮನೆ ಕೊಳ್ಳುವಂಥದ್ದು ಅಥವಾ ಮನೆ ಕಟ್ಟಿಸುವಂಥದ್ದು ಅಥವಾ ಮನೆಯನ್ನು ಜೀರ್ಣೋದ್ಧಾರ ಅಥವಾ ರಿನೋವೇಷನ್ ಮಾಡುವಂಥ ಅವಕಾಶಗಳು ಒದಗಿ ಬರಲಿವೆ ದೀರ್ಘಕಾಲದಿಂದ ನೀವು ಯೋಜನೆ ಮಾಡಿ ಇನ್ನೂ ಸುಸ್ತಾಗಿದ್ದ ಒಂದು ಕೆಲವು ವಿಚಾರಗಳು ಈಗ ಸಲ್ಲಿಸಿದರೆ ಬೇಗ ಬೇಗನೆ ಆ ಕೆಲಸ ಕಾರ್ಯಗಳು ಆಗುವಂಥದ್ದು ಭೂಮಿ ಕೃಷಿ ಚಟುವಟಿಕೆ ಇತ್ಯಾದಿ ಸಂಬಂಧ ಕೆಲಸ ಕಾರ್ಯಗಳು ಆ ರೀತಿ ವ್ಯಾಪಾರ ಉದ್ಯೋಗ ಅಥವಾ ಇಂಡಸ್ಟ್ರಿಯನ್ನು ಸಹ ಅವರವರ ಒಂದು ವೃತ್ತಿಯಲ್ಲಿ ಪ್ರಗತಿ ಬಾಗುವಂಥ ದಿನಗಳು ಲಾಭದ ಒಂದು ಹೆಚ್ಚಳ ಆಗುವಂಥದ್ದು ಮನಸ್ಸಿಗೆ ನೆಮ್ಮದಿ ಒಂದು ಖುಷಿ ಕೊಡುವಂಥ ಘಟನೆಗಳು ಈ ವಾರದಲ್ಲಿ ಹೆಚ್ಚಾಗಿ ಜರ ಈ ದಿನ ಈ ಮಕರ ರಾಶಿಯವರು ಬಳಸುವಂಥ ಬಣ್ಣ ಎಲ್ಲ ಅಥವಾ ಹಳದಿ ಬಣ್ಣ ಗ್ರೇ ಅಥವಾ ಬುಧ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆಗಳು ಮೂರು ನಾಲ್ಕು ಐದು ಆರು ಮತ್ತು ತ್ರೀ ಫೋರ್ ಫೈವ್ ಸಿಕ್ಸ್ ನೈನ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಮುಂದೆ ಕುಂಭರಾಶಿ ಕುಂಭರಾಶಿಗೆ ಈ ದಿನ ಶುಭ ಲಾಭ ಶುಭ ಲಾಭ ಕೊಡುವಂಥ ದಿನ ಎಷ್ಟಾದ ಲಾಭ ವೃದ್ಧಿಯಲ್ಲ ಇದೆ ವ್ಯಾಪಾರದಲ್ಲಿ ಪ್ರಗತಿ ಉನ್ನತವಾದ ಶಿಕ್ಷಣದಲ್ಲಿ ಅವಕಾಶಗಳು ಸಿಗುವಂಥದ್ದು ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು ದೂರ ಪಣ ಮಾಡುವಂಥ ಅವಕಾಶ ಏನು ವಿವಿಧ ರೀತಿಯ ನಿಮಗೆ ಆಕಸ್ಮಿಕವಾದ ಲಾಭಗಳು ಈ ಕುಂಭರಾಶಿಯವರಿಗೆ ಇದನ್ನು ಅನುಭವಕ್ಕೆ ಬರ್ಬೋದಾಗಿದೆ ಇಲ್ಲದೆ ನಿಮ್ಮ ಒಂದು ಗುರು ಹಿರಿಯರ ಆಶೀರ್ವಾದದಿಂದ ನಿಮಗೆ ಇರತಕ್ಕಂತಹ ಒಂದು ಆರೋಗ್ಯದ ಸಮಸ್ಯೆ ಸಹ ನಿವಾರಣೆಗೆ ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆಗಳು ಜರುಗುತ್ತವೆ ಈ ದಿನ ಕುಂಭರಾಶಿಯವರಿಗೆ ಕುಂಭರಾಶಿಯವರು ಇದನ್ನು ಬಳಸ್ತಕ್ಕಂಥ ಬಣ್ಣ ಅಸ್ತೋ ಅಥವಾ ಬಣ್ಣ ವೈಟ್ ಅಥವಾ ಬೆಳೆ ಬಣ್ಣ ಸಂಖ್ಯೆಗಳು ಎರಡು ಮತ್ತು ಆರು ಟೂ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸ್ಕೊಂಡು ಎಲ್ಲ ಕುಂಭರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಮೀನ್ ಮುಂದೆ ಮೀನರಾಶಿ ಮೀನರಾಶಿಗೆ ಇದನ್ನು ಉತ್ತಮ ಫಲದ ನಿರೀಕ್ಷೆ ಇರುತ್ತೆ ಮೀನರಾಶಿಗೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗುವಂಥದ್ದು ಮೀನರಾಶಿಯ ಎಲ್ಲ ವಿಚ ವಿಚಾರಗಳಿಗೆ ಈ ದಿನ ಸ್ಪಂದನೆಗಳು ಚೆನ್ನಾಗಿ ಸಿಗುವಂಥದ್ದು ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣದಲ್ಲಿ ಪ್ರಗತಿ ವಿದ್ಯಾರ್ಥಿಗಳಿಗೆ ನೆಮ್ಮದಿ ವಾತಾವರಣ ಅಂದುಕೊಂಡಂಥ ಮಾರ್ಕ್ಗಳು ಸೀಟುಗಳು ಸಿಗುವಂಥದ್ದು ದೂರ ಪ್ರಯಾಣದಲ್ಲಿ ಯಶಸ್ಸು ಸಿಗುವಂಥದ್ದು ಇನ್ನು ವ್ಯಾಪಾರದವರಿಗೆ ವ್ಯಾಪಾರದಲ್ಲಿ ಅಭಿವೃದ್ಧಿ ಇಂಡಸ್ಟ್ರಿ ಕೈಗಾರಿಕೆ ನಡೆಸುವ ಇಂಡಸ್ಟ್ರಿಯಲ್ಲಿ ಹೆಚ್ಚಿನ ಅಭಿವೃದ್ಧಿಗಳು ಬರುವಂಥದ್ದು ಹಣಕಾಸಿನ ಹರಿವು ಉತ್ತಮ ವ್ಯಾಪಾರದಲ್ಲಿ ದೀರ್ಘಕಾಲದಿಂದ ನಾವು ಕಾಣುತ್ತಿದ್ದ ಕನಸುಗಳನ್ನು ಅನಿಸುವಂಥದ್ದು ದೂರದ ಬಂಧುಗಳಿಂದ ಕೊಡುಗೆ ಸಿಗುವಂಥ ಈ ರೀತಿ ಅನೇಕ ಅನೇಕ ಶುಭಫಲಗಳನ್ನು ಮೀನರಾಶಿಯವರು ಇದನ್ನು ನಿರೀಕ್ಷೆ ಮಾಡ್ಬೋದಾಗಿದೆ ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ ಗ್ರೀನ್ ಅಥವಾ ಹಸಿರು ಬಣ್ಣ ವೈಟ್ ಅಥವಾ ಬಿಳಿ ಬಣ್ಣ ಸಂಖ್ಯೆಗಳು ಒಂದು ಎರಡು ಐದು ಆರು ಒನ್ ಟು ಫೈವ್ ಸಿಕ್ಸ್ ಸಂಖ್ಯೆ ಮಾಡಿಸ್ಕೊಳ್ಳಿ ಎಲ್ಲ ಮೀನರಾಶಿಯವರಿಗೆ ಇದನ್ನು ಶುಭದಾಯಕ ಆಗಲಿ ಇಲ್ಲಿವರೆಗೆ ಹನ್ನೆರಡು ರಾಶಿಗಳ ಈ ಮೇ ಇಪ್ಪತ್ತೈದು ಶನಿವಾರದ ರಾಶಿ ಭವಿಷ್ಯದ ವಿಶ್ಲೇಷಣೆ ಮಾಡಲಾಗಿದೆ ಬರತಕ್ಕಂಥ ಫಲದಲ್ಲಿ ಉತ್ತಮ ಮಧ್ಯಮ ಅಧುಮಾದಿ ಫಲಗಳು ವ್ಯಕ್ತವಾಗಿದ್ದರೂ ಯಾರೂ ಈ ಫಲಗಳಿಂದ ವಿಚಲಿತರಾಗದೆ ನಿಮ್ಮ ದೈನಂದಿನ ವೃತ್ತಿ ವ್ಯಾಪಾರ ಉದ್ಯೋಗ ಶಿಕ್ಷಣದಲ್ಲಿ ನಿರಂತರದಿಂದ ಶ್ರದ್ಧೆಯಿಂದ ಶ್ರಮದಿಂದ ಪಾಲ್ಗೊಳ್ತಾ ಬನ್ನಿ ಭಗವದ್ ಭಕ್ತಿಯನ್ನು ಮಾಡ್ತಾ ಬನ್ನಿ ಇಷ್ಟದ ಕುಲದೇವತರು ಗ್ರಾಮದೇವತರು ನವಗ್ರಹದ ದೇವತಾ ಸ್ವರೂಪದಲ್ಲೂ ಭಗವದ್ಭಕ್ತಿಯನ್ನು ಮಾಡ್ತಾ ಬಂದು ಇಷ್ಟ ಇದ್ದ ಇದ್ದರು ತಮಗೆ ಸ್ವಲ್ಪ ದಾನ ಧರ್ಮಗಳನ್ನು ಸಮಾವೇಶವನ್ನು ಮಾಡುತ್ತಾ ಬಂದು ತಮ್ಮೆಲ್ಲರ ಒಂದು ಆರೋಗ್ಯಕ್ಕಾಗಿ ಯಶಸ್ಸಿಗಾಗಿ ಅಥವಾ ಕೀರ್ತಿ ಶುಭಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಬನ್ನಿ ಈ ವಾಹಿನಿಯ ನಿರಂತರ ಪ್ರೋತ್ಸಾಹ ಇದ್ದರೆ ಸಬ್ಸ್ಕ್ರೈಬ್ ಮಾಡಿದರೆ ತಮಗೆ ಧನ್ಯವಾದಗಳು ಮುಂದೆ ನಿಮಗೆ ಪ್ರೋತ್ಸಾಹ ಸಿಗ್ತಾ ಇರಲಿ ಸರ್ವೇಷಾನಾಮ್ ಸನ್ ಮಂಗಳಾನ ಬಂತು